ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು J K ಶಾಸಕತ್ವ ಅವಧಿಯಲ್ಲಿ ಚಿಂತಾಮಣಿ ಸರ್ವನಾಶ ಅನ್ನುವಂಥ ಮಾತನ್ನು ಕಳೆದ ಹತ್ತು ವರ್ಷಗಳಲ್ಲಿ ಸರ್ವನಾಶ ಆಗಿದೆ ಚಿಂತಾಮಣಿ ಅನ್ನುವಂಥ ಮಾತನ್ನು ಬಳಸಿದ್ದಾರೆ. ಕಳೆದ ಹತ್ತು ವರ್ಷಗಳ ಯಾವ ಸಭೆಗೆ ಹೋದರೂ ಕೂಡ ಹತ್ತು ವರ್ಷ ಹತ್ತು ವರ್ಷ ಅಂತ ಹೇಳ್ತಾ ಇರ್ತಾರೆ. ಇವರಿಗೆ ಕಳೆದ ಹತ್ತು ವರ್ಷಗಳ ಅವರ ಏನು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಈ ಹತ್ತು ವರ್ಷಗಳಲ್ಲಿ ಅಧಿಕಾರವನ್ನು ಕಳೆದುಕೊಂಡು ಅವರನ್ನು ಭಾಳಷ್ಟು ಕಾಡ್ತಾ ಇತ್ತು. ಇವತ್ತು ಸರ್ವನಾಶ ಸರ್ವನಾಶ ಅಂತ ಇವತ್ತು ಏನು ನನ್ನ ಮೇಲೆ ಹೇಳ್ತಾ ಇದ್ದಾರೆ. ಇವರಿಗೆ ಕಾಡ್ತಾ ಇದ್ದಿದ್ದೇನು ಅಂದರೆ, ಚಿಂತಾಮಣಿ ಕ್ಷೇತ್ರದ ಜನ ನನ್ನನ್ನು ಅಧಿಕಾರದಿಂದ ದೂರ ಇಟ್ಬಿಟ್ರು. ಅಧಿಕಾರ ಇದ್ದಿದ್ರೆ ಹದಿಮೂರರಿಂದ ಇಪ್ಪತ್ತ್ಮೂರರವರೆಗೆ ಅಧಿಕಾರ ಇದ್ದಿದ್ರೆ ಇನ್ನೊಂದು ನೂರು ಎಕರೆ ಮಾಡ್ಬೋದಾಗಿತ್ತು, ಸರ್ಕಾರಿ ಆಸ್ತಿಗಳು ಹೊಡಿಬೋದಾಗಿತ್ತು. ಆದರೆ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಧೋರಣೆ ಅದು. ಆದರೆ ಅವರು ಬೇರೆ ಬೇರೆ ಸಭೆಗಳಲ್ಲಿ ನನ್ನ ಮೇಲೆ ಹೇಳ್ತಾರೆ ಚಿಂತಾಮಣಿ ಸರ್ವನಾಶ ಆಗ್ಬಿಟ್ಟಿದೆ. ಏನೋ ಇವರು ಚಿಂತಾಮಣಿ ಏನೋ ಈ ಕ್ಷೇತ್ರದ ಜನ ಪಾತಾಳಕ್ಕೆ ಹೋಗ್ಬಿಟ್ಟಿದ್ದಂಗೆ. ಈಗ ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನ ಆಕಾಶದಲ್ಲಿ ತೇಲಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಇವ್ರಿಗೆ ನೋವು ಕಾಡ್ತಾ ಇರ್ತಕ್ಕಂಥದ್ದು ಏನು ಅಂದರೆ, ಹತ್ತು ವರ್ಷದಲ್ಲಿ ಏನು ಮನೆಯಲ್ಲಿದ್ರು ಇವರು, ಈ ಹತ್ತು ವರ್ಷದಲ್ಲಿ ಒಂದು ನೂರು ಎಕರೆ ಸರ್ಕಾರಿ ಆಸ್ತಿನ ಮಾಡ್ಬೋದಾಗಿತ್ತು. ಈ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ವನಾಶ ಮಾಡ್ತಾ ಇರ್ತಕ್ಕಂಥದ್ದು ನೈಸರ್ಗಿಕ ಸಂಪತ್ತನ್ನು ಇವತ್ತು ನಾಶ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಇವರು, ಈ ಕುಟುಂಬದವರು. ಪ್ರಾಕೃತಿಕ ಸಂಪತ್ತನ್ನು ನಾಶ ಮಾಡ್ತಾ ಇರ್ತಕ್ಕಂಥದ್ದು ಯಾರು? ಈ ಕುಟುಂಬ, ಇವರು. ಇವತ್ತು ಬೆಟ್ಟದಲ್ಲಿ ಇವರು ತೊಂಬತ್ತು ತೊಂಬತ್ತೊಂದು ಆ ಅವಧಿಯಲ್ಲಿ ಇವರೇನು ಬೆಟ್ಟ ಕೊರೆಯಕ್ಕೆ ಹೋಗಿದ್ರು. ಯಾರೋ ಕೇರಳದಿಂದ ಬಂದು ಕೇರಳದಿಂದ ಬಂದು ಇವರ ತಂದೆಯವರಿಗೆ, ಚೌಡರೆಡ್ಡಿಯವರಿಗೆ ಇಲ್ಲಿ ನಿಧಿ ಇದೆ, ನಿಧಿ ಇದೆ ಅಂತ ಹೇಳಿದ ಹೇಳಿ ಹೇಳಿದ ಮೇಲೆ ಇವರು ಬೆಟ್ಟ ಕೊರೆಯಕ್ಕೆ ಹೋಗಿದ್ದಾರೆ. ನಿಧಿ ಸಿಕ್ಕಲಿಲ್ಲ. ನಿಧಿ ಸಿಕ್ಕಲಿಲ್ಲ ಅಂದಾಗ ಮತ್ತೆ ಇಲ್ಲಿ ಗ್ರಾನೈಟ್ ಸಿಗ್ತದೇನೋ ಅಂತ ನೋಡಿದ್ರು, ಗ್ರಾನೈಟು ಕೂಡ ಸಿಕ್ಕಲಿಲ್ಲ, ಗ್ರಾನೈಟು ಸಿಕ್ಕಲಿಲ್ಲ. ಕಡೆಗೆ ಗುಹಾಂತರ ದೇವಾಲಯ ಅಂತ ಮಾಡಿದ್ರು. ಗುಹಾಂತರ ದೇವಾಲಯ ಅಂತ ರೈತರಿಂದ ತಗೊಳ್ಬಾರ್ದು ಅನ್ನುವಂಥದ್ದನ್ನು ಹೇಳಿ ಇವತ್ತು ಪಾಪ ಇವತ್ತು ಕೂಡ ಎಲ್ಲೋ ಹೇಳಿದ್ದಾರೆ, ನಾನು ಒಂದು ರೂಪಾಯಿ ತಗೊಳ್ಳೋದಿಲ್ಲ, ನಾನೇನಾದರೂ ಎರಡು ಸಾವಿರದ ನಾಲ್ಕರಿಂದ ಹದಿಮೂರವರೆಗೂ ದುಡ್ಡು ಮಾಡಿಬಿಟ್ಟಿದ್ದಿದ್ರೆ ಹದಿಮೂರರಿಂದ ಇಪ್ಪತ್ತ ಐದರವರೆಗೂ ಬಿಡ್ತಾ ಇರಲಿಲ್ಲ, ನಾವು ದುಡ್ಡು ಹೊಡೆದಿದ್ರೆ ಬಿಡ್ತಾ ಇರಲಿಲ್ಲ. ಹಾಗಾದ್ರೆ ನೀವೇನು ಕೆಲಸ ಮಾಡಿಲ್ವ? ಹಾಗಾದ್ರೆ ಯಾಕೆ ನಿಮ್ಮನ್ನು ಸೋಲಿಸಿದ್ರು?
ಯಾಕೆ ನಿಮ್ಮನ್ನು ಸೋಲ್ಸಿದ್ರು? ನೀವು ಕೆಲಸ ಮಾಡಿಲ್ಲ ಅಂತ ಸೋಲ್ಸಿದ್ರ? ದುಡ್ಡು ಕೊಟ್ಟಿಲ್ಲ ಅಂತ ಸೋಲ್ಸಿದ್ರ? ದುಡ್ಡು ಕೊಟ್ಟಿಲ್ಲ ಅಂದರೆ ಮೊನ್ನೆ ಯಾಕೆ ಗೆದ್ರಿ? ಹಾಗಾದರೆ ದುಡ್ಡು ಕೊಟ್ಟು ಗೆದ್ದಿದ್ದೀರಾ? ಇವೆಲ್ಲ ಹೇಳ್ಬೇಕಾಗ್ತದೆ. ಸುಮ್ಮನೆ ಏನೋ ಅವಕಾಶ ಸಿಕ್ಕಿದಾಗ ಸಿಕ್ಕಿದಾಗ ಏನಂದರೆ ಅದು ಮಾತಾಡೋದಲ್ಲ. ಇವತ್ತು ಡೀಮ್ಡ್ ಫಾರೆಸ್ಟನ್ನು ನೀವು ತೆರವುಗೊಳಿಸಿ, ನಾನು ಮೊನ್ನೆನೂ ಹೇಳಿದ್ದೀನಿ, ನೀವೇನೂ ಲಾಭ ಇಲ್ದಿರ ನೀವೇನೂ ಮಾಡೋದಿಲ್ಲ, ಲಾಭ ಇಲ್ದಿರ ಇವ್ರೇನೂ ಕೂಡ ಮಾಡೋದಿಲ್ಲ. ಇನ್ಯಾರಾದರೂ ಇವತ್ತು ಶಾಸ್ತ್ರ ಹೇಳೋರು ಬಂದು ಒಂದು ಸಾವಿರ ಅಡಿ ಒಳಗಡೆ ಸಾವಿರ ಅಡಿ ಒಳಗಡೆ ಕೆತ್ತಿದ್ರೆ ಅಲ್ಲಿ ವಜ್ರಗಳು ಸಿಗ್ತವೆ ಅಂದರೆ ಇವ್ರು ಬೇಕಂದ್ರೆ ಸಾವಿರ ಅಡಿ ಒಳಗಡೆನೂ ಹೋಗ್ಬಿಡ್ತಾರೆ. ಅಂತ ಆಸೆ ಬುರುಕರು ಇವರು. ಯಾವುದು ಅಂತ ಆಸೆ ಬುರುಕರು. ನಾನು ಹಿಂದೆನೂ ಹೇಳಿದ್ದೇನೆ, ಈ ಆಸೆ ಬುರುಕರಿಗೆ ಏನು ಸಿಗ್ತದೆ ಅಂದ್ರೂ ಬಿಡೋದಿಲ್ಲ. ಏನು ಸಿಗ್ತದೆ? ಇವತ್ತು ಐನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಗಳನ್ನು ಇವತ್ತು ಹಾಕ್ಕೊಂಡಿದ್ದಾರೆ. ಸಾಲದಾ? ಇನ್ನೂ ಇಪ್ಪತ್ತಾರು ಎಕರೆ ಬೇಕು ಅಂತ ಹಾಕಿದ್ದೀರಲ್ಲ, ಮಾನ ಮರ್ಯಾದೆ ಇದೆಯಾ ನಿಮಗೆ? ಇವತ್ತು ಈ ಜಿಲ್ಲಾಧಿಕಾರಿಗಳಿಗೂ ಅಧಿಕಾರಿಗಳಿಗೂ ಕೂಡ ಹೇಳ್ತೇನೆ, ಜಿಲ್ಲಾಧಿಕಾರಿಗಳು ಇವತ್ತು ಸ್ವಲ್ಪ ಯೋಚನೆ ಮಾಡಬೇಕು. ಇಂಥ ಒಂದು ಭ್ರಷ್ಟರು ಅಂತ ನಾವು ಬಾಯ್ ಬಾಯ್ ಬಡ್ಕೊತಾ ಇದ್ದೀವಿ, ಪತ್ರದ ಮುಖೇನ ಎಲ್ಲ ಪ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಇವತ್ತು ಜಿಲ್ಲಾಧಿಕಾರಿ ಇವತ್ತು ಜಿಲ್ಲಾಧಿಕಾರಿ ಕನಿಷ್ಠ ಪ್ರಜ್ಞೆ ಇರಬೇಕು. ಏನು ಅಂದರೆ, ಇವತ್ತು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನಾದರೂ ಕಡತಗಳು, ಫೈಲ್ಗಳು ಆ ಜಡ್ಜಸ್ ಮುಂದೆ ಹೋದಾಗ ಜಡ್ಜಸ್ಗೆ ಯಾರಾದರೂ ಪರಿಚಯ ಇದ್ದರೆ ಅಥವಾ ನೆಂಟಸ್ಥಾನ ಇದ್ದರೆ ಅಥವಾ ದೂರದ ನೆಂಟರಿದ್ರೆ, ಈ ಥರ ಏನಾದರೂ ಇದ್ದಾಗ ಈ ಕಡತ ನನ್ನ ಮುಂದೆ ಬರೋದು ಬೇಡ, ಬೇರೆ ಪಕ್ಕದ ಪ ಇನ್ನೊಂದು ಬೆಂಚ್ಗೆ ಹಾಕಿ ಅನ್ನುವಂಥದ್ದನ್ನು ಹೇಳುವಂಥದ್ದನ್ನು ನಾವು ನೋಡಿದ್ದೀವಿ. ಕನಿಷ್ಠ ಈ ಜಿಲ್ಲಾಧಿಕಾರಿಗಳಿಗೆ ಆ ಕನಿಷ್ಠ ಪ್ರಜ್ಞೆ ಇಲ್ಲ. ಯಾಕೆಂದರೆ ಹಿಂದೆ ನಾನು ನೋಡಿದೆ ಒಂದು ಕಾರ್ಯಕ್ರಮದಲ್ಲಿ, ಆ ಕಿಶೋರ್ ಇವ್ರದ್ದು ಶಾಲೆಯಲ್ಲಿ ಯಾವುದೋ ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೀತು. ಅವ್ರು ಹೇಳಬೇಕಾಗಿತ್ತು, ಇವರು ಹೇಳ್ತಾರೆ, ಇವರು ಜಿಲ್ಲಾಧಿಕಾರಿಗಳನ್ನ ಇನ್ವೈಟ್ ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳು ಈ ಕೇಸ್ಗಳೆಲ್ಲ ನನ್ನ ಮುಂದೆ ಇದೆ, ನಾನು ಬರೋಕ ಬಂದರೆ ಚೆನ್ನಾಗಿರೋ ಚೆನ್ನಾಗಿ ಕಾಣೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳಬೇಕಾಗಿತ್ತು. ಜಿಲ್ಲಾಧಿಕಾರಿಗಳು ಹೇಳಬೇಕಾಗಿತ್ತು. ಜಿಲ್ಲಾಧಿಕಾರಿಗಳು ಹೇಳಲಿಲ್ಲ. ಅಂದರೆ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಕನಿಷ್ಠ ಪ್ರಜ್ಞೆ ಇಲ್ಲ. ಇವತ್ತು ಕೂಡ ಇವ್ರು ಏನು ಹೇಳಿದರೆ ಅದೆಲ್ಲ ಮಾಡೋದು, ಇವ್ರು ಏನು ಹೇಳಿದ್ರೆ ಅದು ಕಾನೂನು ಇನ್ನೊಂದು ಮತ್ತೊಂದು ಏನೂ ಇಲ್ಲ ಇವ್ರಿಗೆ. ನನಗೆ ಇವರು ಆ ಶಾಲೆಗೆ ಮೀಸಲಿಟ್ಟಿರ್ತಕ್ಕಂಥ ಮೂರು ಎಕರೆ ಹತ್ತು ಗುಂಟೆ ಜಾಗವನ್ನು ಯಾವತ್ತಿವರು ವಾಣಿಜ್ಯ ಮಳಿಗೆಗಳನ್ನು ಕಟ್ಟಿ ಬಾಡಿಗೆ ತಿಂತಾ ಇದ್ದಾರೆ ಇವರು. ನನಗೆ ಆವತ್ತೇ ಅನಿಸ್ತಾ ಇತ್ತು, ಕನಿಷ್ಠ ಆ ಶಾಲೆಯಲ್ಲಿ ಓದೋ ಓದುವಂಥ ಕಾಲೇಜಿನಲ್ಲಿ ಓದುವಂಥ ಮಕ್ಕಳ ಮೇಲೆ ಕನಿಷ್ಠ ಕಳಕಳಿ ಇಲ್ಲ, ಕಾಳಜಿ ಇಲ್ಲ ಅಂತ. ಇವತ್ತು ನೀವು ನೋಡಿ, ಇಡೀ ಕರ್ನಾಟಕದ ಜನ ಇವತ್ತು ಇಪ್ಪತ್ತು ಸಾವಿರ ಇವತ್ತು ಯುವಕರು ಇವತ್ತು ಯು ಜಿ ಸಿಯಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂಥವ್ರಿಗೆ ಇವತ್ತು ಗೆಸ್ಟ್ ಲೆಕ್ಚರರ್ ಆಗಿ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕ್ಯಾಕ್ರಿಸ್ ಮಗ್ಗು ಕುಗಿತಾ ಇದ್ದಾರೆ. ನಿಮ್ಮ ಕೈಲಿ ಇಲಾಖೆ ನಿಭಾಯಿಸೋಕ್ಕಾಗಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕೇಳಿ, ನನ್ನ ಕೈಲಿ ಆಗೋದಿಲ್ಲ ಸರ್, ನಾನು ಬೇರೆ ಕೊಡಿ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಬೇಕಾಗಿತ್ತು. ಇಡೀ ಇವತ್ತು ಚಿಂತಾಮಣಿ ಕ್ಷೇತ್ರವನ್ನು ಇವತ್ತು ಹರಾಜಾಗ್ತಾ ಇದ್ದಾರೆ.
ಮಾನ ಮರ್ಯಾದೆ ಹೋಗ್ತಾ ಇದೆ. ಇವತ್ತು ಕ್ಷೇತ್ರದ ಕ್ಷೇತ್ರದ ಚಿಂತಾಮಣಿ ಹೆಸರು ಇವತ್ತು ಹಾಳಾಗ್ತಾ ಇದೆ. ಇಡೀ ದೇಶದಲ್ಲಿ ರಾಷ್ಟ್ರೀಯ ಚಾನೆಲ್ಗಳಲ್ಲಿ ಬರ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಇವರು? ಸುಮ್ಮನೆ ಇಲ್ಲಿ ಸಲದು. ಇವತ್ತು ಇವತ್ತು ಸಿ ಎಂ ಸಿ ನಗರಸಭೆಯಲ್ಲಿ ಐವತ್ತು ಸಾವಿರ, ಅರವತ್ತು ಸಾವಿರ ಇವತ್ತು ಒಂದು ಖಾತೆ ಇದ್ರೆ.